ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಬೆಂಗಳೂರಿನಲ್ಲಿ ವಿಶೇಷವಾಗಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಕೊಟ್ಟಿರುವ ನೋಟಿಸ್ಗಳು. ನೀವು UPI ಮೂಲಕ ತೆಗೆದುಕೊಂಡಿರುವ ಹಣ ವರ್ಷಕ್ಕೆ 40 ಲಕ್ಷ ಅಥವಾ ಅದಕ್ಕಿಂತ ಜಾಸ್ತಿ ಆಗಿದೆ, ಆದ್ದರಿಂದ ನೀವು ತೆರಿಗೆ ವ್ಯಾಪ್ತಿಗೆ ಬರ್ತೀರಿ. ಕೆಲವರಿಗೆ ಇಷ್ಟು ತೆರಿಗೆ ಕಟ್ಟಿ ನೀವು ಕಟ್ಟದೇ ಇರುವ ತೆರಿಗೆಗೆ ಇಷ್ಟು ದಂಡ ಆಗಿದೆ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಇನ್ನು ಕೆಲವರ ಹತ್ರ ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ. ರವಿ ಶೆಟ್ಟಿ ಅವರೇ, ತೆರಿಗೆ ಎಕ್ಸ್ಪರ್ಟ್ ಇದ್ದಾರೆ ನಮ್ಮ ಜೊತೆಗೆ, ಶ್ರೀಧರ್ ಅವರು. ಅವರೊಂದು ಧೈರ್ಯ ಕೊಡ್ತಾ ಇದ್ದಾರೆ, ತುಂಬ ಟೆನ್ಷನ್ ಮಾಡ್ಕೋಬೇಡಿ, ಸರಿ ಮಾಡಬಹುದು ಇದನ್ನು ಅಂತ.
ಸರ್, ಅದು ಸರ್ ನಮಗೆ ಸರ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಹೂವಿನ ವ್ಯಾಪಾರಿ ಮಾಡೋರು ಒಬ್ಬ CA ಅವ್ರನ್ನ ಇಟ್ಕೊಂಡು ಅವರು ಟ್ರಾನ್ಸಾಕ್ಷನ್ ಹೂವಿನ ಯಾವುದೋ ಒಂದು ಕೆಲ ಕೊಟ್ಟಿರ್ತಾರೆ, ಅದು ಬಹಳ ಕಷ್ಟ ಆಗ್ತಾ ಇದೆ ನಮಗೆ.
ಏನಾರು ಕೇಳಕ್ಕೆ ಬಯಸ್ತೀರಾ ಅವ್ರಿಗೆ? ನಾನು ಅದನ್ನು ರೇಸ್ ಮಾಡಿದ್ದೀನಿ ಸರ್. ಅಂದರೆ ಆ ರೀತಿ ಎಕ್ಸ್ಪೆಕ್ಟು ಮಾಡಬಾರ್ದು ನಾವು.
ಸರಿ, ಹೌದು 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 ಸರ್.
ಅವ್ರಿಗೆ ವ್ಯಾಪಾರ ಮಾಡ್ಕೊಂಡು ದುಡ್ಕೊಂಡು ತಿನ್ನೋದೇ ಕಷ್ಟ ಆಗಿರುತ್ತೆ.
ಈಗ ಸರ್ ನಾನು ಕೇಳ್ತಾ ಇರೋದು ಸರ್, ನಾನು
ಬೆಳಗ್ಗೆ 4:30-5 ಗಂಟೆ KR ಮಾರ್ಕೆಟಿಗೆ ಖರೀದಿ ಮಾಡೋದಕ್ಕೆ ಬರ್ತಾರೆ ಅವರು.
ಹೌದು, ಕಷ್ಟ ಇದೆ.
ಹಾಂ,
ಅದು ಅಲ್ಲದೆ ಹಾಲು, ಒಂದು ಹಾಲು ಹಾಕ್ಬೇಕಂದ್ರೆ ಬಿಲ್ಡಿಂಗ್ನ ಹತ್ತಿ ಅಷ್ಟು ದೊಡ್ಡ ಎಲ್ಲ ಹೋಗಿ ಹಾಕ್ಬೇಕಾಗತ್ತೆ. ಮಟನ್ ಮಾರೋರಿಗೆ ನೀವು ಯಾಕೆ ತೆರಿಗೆ ವಿನಾಯಿತಿ ಅಂತ ಕೊಟ್ಟಿದ್ದೀರಿ? ತೆರಿಗೆ ವಿನಾಯಿತಿ ಕೊಟ್ಟ ಅವರಿಗೆ ತೆರಿಗೆ ಇಲ್ಲ ವಿನಾಯಿತಿ ಅಂತ ಕೊಟ್ಟಿದ್ದೀರಿ, ಮತ್ತೆ ನೀವು ತೆರಿಗೆ ಕಟ್ಟಬೇಕು, ಇಷ್ಟು ದಿನದೊಳಗಡೆ ಕಟ್ಟಬೇಕಂತ ಗಡಿಯನ್ನು ವಿಧಿಸಿದ್ದೀರಿ. ಯಾವ ನ್ಯಾಯ ಇದು? ಇದರಲ್ಲಿ ನನಗೆ ಸೆಂಟ್ರಲ್ ಗೌರ್ಮೆಂಟೋ ಅಥವಾ ಸ್ಟೇಟ್ ಗೌರ್ಮೆಂಟೋ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ, ನನ್ನ ಬಡವ ಒಬ್ಬ ಉದ್ಯಮಿಗೆ, ಬಡ ಉದ್ಯಮಿಗೆ ಈ ರೀತಿಯ ಒಂದು ಇದು ಬಂದಿದೆ. ಏನೋ ಮುಖ್ಯವಾಹಿನಿಗೆ ಬರೋಣ ಅಂತ ಪ್ರಯತ್ನ ಪಡ್ತಾ ಇರ್ತಾರೆ.
ಎಸ್,
ಸಣ್ಣ ಕಾರ್ಮಿಕ ಆದವನು ಮಾಲೀಕನಾಗಬೇಕು ಅನ್ನೋ ಆಸೆಯಲ್ಲಿ ಬರ್ತಾ ಇರ್ತಾನೆ. ಅದು ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಯಾರಾದರೂ ಚಿನ್ನ ಅಡ ಇಟ್ಟು ಏನಾದ್ರು ಒಂದು ಉದ್ಯಮ ಮಾಡ್ಬೇಕಂದ್ರೆ ಅವರು ಕೂಡ ದುಡ್ಡು ಹಾಕಿರ್ತಾರೆ, ಅದು ಕೂಡ ತೆರಿಗೆಗೆ ಬರ್ತಾ ಇದೆ. ಸಾಲ ಮಾಡಿ ತಂದಿದ್ದು ಕೂಡ ಬರ್ತಾ ಇದೆ. ಅದಲ್ಲದೆ ಕೆಲವರು ಹೇಳ್ತಾರೆ, ಒಂದು 5,000 ರೂಪಾಯಿ ಅರ್ಜೆಂಟ್ ಕೊಡು ಹೇಳ್ತೀನಿ, ನಾನು ನಿನಗೆ ಇದು ಕಳಿಸ್ತೀನಿ ಅಂತ.
ಹೌದು, UPI ಮಾಡ್ತೀನಿ ಅಂತಾರೆ.
ಅದು ಕೂಡ ಅದು ಹೆಚ್ಚಾಗಿ ನಡೀತಾ ಇದೆ ಇವತ್ತಿನ ದಿನಗಳಲ್ಲಿ. ಏನಂದ್ರೆ ವಿಶ್ವಾಸನೆ ಕಳೆದು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಈ ಒಂದು ಇವರ ನೋಟಿಸಿನ ಒಂದು ಆಧಾರದ ಮೇಲೆ ವಿಶ್ವಾಸಗಳನ್ನೇ ಇಲ್ಲ ನನಗೆ ಘಾತ ಇದಾಗಿದೆ, ಒಂಥರ ಆಘಾತ ಆಗ್ಬಿಟ್ಟಿದೆ ನಮ್ಮ ಜನಗಳಿಗೆ, ಬಹಳ ಆಘಾತ. ಕೆಲವರು ಹೇಳ್ತಾ ಇದ್ದಾರೆ ಅವತ್ತು
ಶ್ರೀಧರ್ ಸರ್, ಈಗ ಇವರೇನು ಅಂದರೆ ಸ್ಟೇಟ್ GST ಆಫೀಸಿಗೆ ಬರಬೇಕಾ ಇವರು? ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಿಗೆ ಬರಬೇಕಾ ಇವರು? ನೋಟಿಸ್ ತಗೊಂಡವರು
ಹೌದು, ಅವ್ರು ಯಾರು ನೋಟಿಸ್ ಕೊಟ್ಟಿದ್ದಾರೋ ಅವರ ಆಫೀಸ್ ಅವರಿಗೆ ಎಕ್ಸ್ಪ್ಲೈನ್ ಮಾಡಬೇಕು.
ಬರಬೇಕು. ಒಂದು ದಿವಸ ದುಡಿಮೆ ಹೋಯ್ತು
ಯಾವುದೇ
ಸರ್ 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 ದುಡಿಮೆ ಅಲ್ಲ, ಇದಕ್ಕೊಂದು ಪ್ರಶ್ನೆ ಸರ್.
ಸರ್ ಅವ್ರದ್ದು. ಹಾಂ ಹಾಂ
ಈಗ ಬರ್ತಾರೆ, ಬಂದು ಅವರು ಬಾಯಿಲಿ ಹೇಳಕ್ ಸಾಧ್ಯ ಬಿಟ್ರೆ ಕೈಲಿ ಏನೂ ಇಲ್ಲ, ಬಿಲ್ ಇಲ್ಲ, ಏನೂ ಇಲ್ಲ.
ಹಾಂ,
ಆ ಬಾಯಿಲಿ ಹೇಳೋದಕ್ಕೆ ನೀವು ಅಲ್ಲಿ ಕರ್ಸೋ ಬದಲು ನೀವೇ ಇದನ್ನ ಒಂದು ಇಲ್ಲಿವರೆಗೆ ನೀವು ಮಾಡಿರೋ ತಪ್ಪಿದೆ ಏನಂತ ಹೇಳಿದ್ರೆ, 2021ರಿಂದ ಸಂಬಳ ತಗೊಂಡು ನೀವು ಇಲ್ಲಿವರೆಗೆ ಕೊಟ್ಟಿಲ್ಲ, ಅದರಿಂದ ತಪ್ಪಿದೆ, ಇಲ್ಲಿಗೆ ಮನ್ನಾ ಮಾಡಿ ಇದನ್ನ ವಾಪಸ್ ತಗೊಳ್ಳಿ, ನಿಮ್ಮ ನ್ಯೂನ್ಯತೆಗಳಿದೆ, ಇವರೆಲ್ಲರೂ ಕೂಡ GST ವ್ಯಾಪ್ತಿಗೆ ಬರೋರಲ್ಲ, ಹೊಸತಾಗಿ ಬಂದವರು ಅಂತ ಇದನ್ನು ವಾಪಸ್ ತಗೊಂಡು ಈಗ ಹೊಸದಾಗಿ 2026-27ನೇ ಸಾಲಿನಲ್ಲಿ ಅವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಡಿ.
ನೋಟಿಸ್ ಕೊಟ್ಟಿಲ್ಲ ಇಲ್ಲಿ ತನಕ.
ನೀವು ಯಾವ ರೀತಿ ಇರಬೇಕು, ನೀವು ಕರೆಂಟ್ ಅಕೌಂಟ್ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಮುಂದಿನ ವರ್ಷ ಬೇಕಾದ್ರೆ ಇದು ಕೇಳಿ, ಮುಂದಿನ ವರ್ಷ ನಾವು ನಿಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಲ್ಲ
ಎಸ್, ಒಂದು ಸಿಂಗಲ್ ಆರ್ಡರ್ ಮಾಡ್ಬೋದಲ್ಲ ನಂದನ್ ಕಶ್ಯಪ್ ಅವರೇ?
ನೋಡಿ, ಇವಾಗ
ಆಯ್ತು, ಈಗ ನೋಟಿಸ್ ಏನೋ ಕೊಟ್ಟಿದ್ದಾಗಿದೆ, ಬಿಟ್ಟುಬಿಡಿ ಇದನ್ನು. ಮುಂದಿನ ವರ್ಷದಿಂದ ನೀವು ಈ ರೀತಿಯಾಗಿ ವ್ಯಾಪಾರ ಮಾಡಬೇಕು, ಒಂದು ಸಿಂಗಲ್ ನೋಟಿಫಿಕೇಶನ್ ಕೊಟ್ಬಿಡಿ.
ಅಷ್ಟೇ.
ನೋಡಿ, ಬೇಕ್ರಿ ಇಟ್ಕೊಂಡಿರೋರು ಇಲ್ಲ ಸ್ಟೇಷ್ನರಿ ಶಾಪ್ ಅವರು, ದಿನಸಿ ಅಂಗಡಿಯವ್ರಿಗೆ ಯಾರು ಈ GST ಆ್ಯಂಬಿಟಲ್ಲಿ ಫಾಲೋ ಆಗ್ತಾರೆ, line by line item by item ನೋಡ್ಬಿಟ್ಟು ಕಮರ್ಷಿಯಲ್ ಟ್ಯಾಕ್ಸ್ ಅವರು, ಡಿಪಾರ್ಟ್ಮೆಂಟ್ ಅವರು ಯಾರು ಈ ಆ್ಯಂಬಿಟಲ್ಲಿಲ್ಲ, ಫಾರ್ ಎಕ್ಸಾಂಪಲ್ ಇವರು ಹಣ್ಣು ಮಾರೋರು, ತರಕಾರಿ ಮಾರೋರು ಮತ್ತು ಹೂ ಮಾರೋರೆಲ್ಲ UPI transaction ಇಟ್ಕೊಂಡು ಡೇಟಾ ಇಟ್ಕೊಂಡು ಡ್ರೈವ್ ಮಾಡಿದ್ದಾರೆ ಈ ಒಂದು ನೋಟಿಸ್. ಇದನ್ನು ಅದರಲ್ಲಿ ಯಾರ್ಯಾರು ಬರಲ್ವೋ ಅದ್ರ ಪಕ್ಕಕ್ಕೆ ಇಡ್ತೀವಿ ಅಂತ ಒಂದು ಮಾಹಿತಿ ಬಂದಿದೆ. ನಾಳೆ ನಾಡಿದ್ರಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಕ್ಲಾರಿಫಿಕೇಶನ್ ಬರುತ್ತೆ ಅಂತ ನನಗೆ ಆಶಾಭಾವ ಇದೆ. ಬಟ್
ಅದರ ಜೊತೆಗೆ ನಿಮ್ಮ ಬಾಯಲ್ಲಿ ಹೇಳಿಸ್ಬೇಕು ನಾನು, ಯಾವನಾದ್ರು ಮಧ್ಯಸ್ಥಿಕೆಗೆ ದಲ್ಲಾಳಿ ಬಂದು 5,000 ಕೊಡು, 10,000 ಕೊಡು, ನಾನು ನಿನಗೆ ಟ್ಯಾಕ್ಸ್ ಕಟ್ಟದೆ ಇರೋಂಗೆ ಮಾಡ್ತೀನಿ ಅಂತಂದ್ರೆ ಕೊಡಬೇಡಿ ಅಂತೇಳಿ.
ನೋಡಿ
ಅಂಥವ್ರಿದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಹೇಳಿ.
ಅಲ್ಲ, ಅದಕ್ಕೋಸ್ಕರನೇ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಲ್ಲಿ ಒಂದು ಹೆಲ್ಪ್ ಡೆಸ್ಕನ್ನು ತೆರೀತಾರೆ ಅಂತ ಒಂದು ಮಾಹಿತಿ ಇದೆ. ಮುಂದಿನ ದಿನಗಳಲ್ಲಿ ಒಂದು ಆರ್ಡರ್ ಪಾಸ್ ಮಾಡ್ತಾರೆ ಸರ್ಕಾರದ ವತಿಯಿಂದ. ಬಟ್ ಯಾರು ಅತಿ ಸಣ್ಣ ವ್ಯಾಪಾರಿಗಳಿದ್ದಾರೆ, ಒಂದು ಸ್ಟೇಷ್ನರಿ ಇಟ್ಕೊಂಡಿದ್ದಾರೆ, ಒಂದು ದಿನಸಿ ಅಂಗಡಿ ಇಟ್ಕೊಂಡಿದ್ದಾರೆ, ಅವರು ಒಂದು GST ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು ಅದು GST ಒಳಗಡೆ ಇದ್ದರೆ ಅವ್ರಿಗೆ ಒಂದು ಅನುಕೂಲಗಳು ಇದೆ. But at the end of the day we are working under the framework 2017 GST ಒಂದು ಕೌನ್ಸಿಲ್ಲು ಏನು ಫ್ರೇಮ್ ವರ್ಕ್ ಮಾಡಿ ಅದ್ರ ಪ್ರಕಾರನೇ ಮಾಡಿದೆ. ರಾಹುಲ್ ಗಾಂಧಿ ಅವ್ರು ಹೇಳ್ತಿದ್ರು ನಾವು ಸಿಂಪ್ಲಿಫೈಡ್ GSTನ ಒಂದು ತರ್ತೀವಿ ಅಂತ. BJP ಅವ್ರು ಮಾಡಿದ್ದಾರೆ ಈ ಕೆಲಸವನ್ನು. ಹಾಗಾಗಿ ಈ ಅಲ್ಲ ಒಂದು
ಖಂಡಿತ ಇದು
ಅಲ್ಲ, ಒಂದು ನಿಮಿಷ ನಾನು ತಮ್ಮ ಸಮಯ ಕೊಡ್ತೀನಿ, ಪ್ಲೀಸ್, ಸಮಯ ಕೊಡ್ತೀನಿ, ಅವ್ರು ಮಾತಾಡಿ.
ನಿಮಿಷ GST council frame ಮಾಡಿರುವ ಪಾಲಿಸಿ ಪ್ರಕಾರ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗಳು ಕೆಲಸ ಮಾಡ್ತಾರೆ. ಬಟ್ ಈ ಹೂ ಮಾರೋರು, ತರಕಾರಿ ಮಾರೋರು ಅವರು ಒಂದು ಬಂದು ಕ್ಲಾರಿಫಿಕೇಶನ್ ಕೊಟ್ಟು ಒಂದು ಹೆಲ್ಪ್ ಡೆಸ್ಕ್ ತೆಗಿತಾರೆ. ಅವ್ರಿಲ್ಲ ಅಂದರೆ ಅವ್ರನ್ನ ಏನಪ್ಪ ನೋಟಿಸ್ನ ವಾಪಸ್ ತಗೊಂಡು ಅಲ್ಲಿಗೆ ಅದನ್ನು ಎಂಡ್ ಮಾಡ್ತಾರೆ.
Sir ಒಂದ್ second sir, sir ಒಂದ್ ಸೆಕೆಂಡ್ ಸರ್.
ಬಟ್ ಮುಂದಿನ ದಿನಗಳಲ್ಲಿ
ಅವನು
ಹೂ ಮಾರ್ನೋರು ಯಾಕೆ ಬರ್ಬೇಕು ಸರ್? ಹೂವು ಇದಕ್ಕೆ ಟ್ಯಾಕ್ಸ್ ವ್ಯಾಪ್ತಿಗೆ ಬರಲ್ಲ, ತರಕಾರಿ ಟ್ಯಾಕ್ಸ್ ವ್ಯಾಪ್ತಿಗೆ ಬರಲ್ಲ, ಹಣ್ಣು ಟ್ಯಾಕ್ಸ್ ಆಫೀಸಿಗೆ ಯಾಕೆ ಸರ್ ಟ್ಯಾಕ್ಸ್ ಆಫೀಸಿಗೆ ನಾವು ಬರಬೇಕು? ಸಂಬಳ ಕೊಡ್ತೀರಾ ಒಂದು ದಿನದ್ದು? ಒಂದು ದಿನದ ಇದು ಕೊಡ್ತೀರಾ ನೀವು? ಯಾಕೆ ಬರಬೇಕು ನಾವು ಸರ್?
ನೋಡಿ
ನಾನು ಒಂದು ವಿಷಯ ಅದನ್ನ ನೋಡ್ಲಿಕ್ಕಾಗೆ ಅಧಿಕಾರಿಗಳನ್ನ ನೇಮಕ ಮಾಡಿದಿರಿ ನೀವು. ಅದಕ್ಕೆ ಬೇಕಾದಂತ ಒಂದು ನೀವು ಬರೀ ಟ್ರಾನ್ಸಾಕ್ಷನ್ ಮುಖಾಂತರವಾಗಿ ನೋಟಿಸ್ ಕೊಡ್ಲಿಕ್ಕೆ ಬರ್ತದೆ,
ಅಷ್ಟು ದೊಡ್ಡ ಇಲಾಖೆ ಇದೆ, ಬಂದು ನೋಡಿ ನಾವೇನು ವ್ಯಾಪಾರ ಮಾಡ್ತಿದ್ದೀವಿ ಅಂತ
ಅಲ್ಲ ಅದನ್ನೇ ನೋಡಿ ಒಂದು ಇದು ಅಲ್ಲ
ಹೇಗೆ ನಾವು ಬರ್ಲಿಕ್ಕೆ ಸಾಧ್ಯ? ನೀವು ಯಾವ್ದಾದ್ರು ಕಾರ್ಯಾಗಾರ ಮಾಡಿದ್ದೀರಾ ಸರ್? ಸರ್ ಒಂದ್ ಸೆಕೆಂಡ್, ನೀವು ಯಾವ್ದಾದ್ರು ಕಾರ್ಯಾಗಾರ ಮಾಡಿದ್ದೀರಾ, ಮಾಹಿತಿಯನ್ನು ಕೊಟ್ಟಿದ್ದೀರಾ? ಈ ರೀತಿ ನೀವು GST ಒಳಪಡಿಸ್ತೀರ ಅಂತ 2021 ಅಲ್ಲಿ ಯಾವ್ದಾದ್ರು ಮಾಹಿತಿ ಕೊಟ್ಟಿದ್ದೀಯಾ ಸರ್? ಒಂದಿದ್ರೆ ತೆಗೆದು ದಾಖಲಾತಿಯನ್ನು ತೋರಿಸಿ ಸರ್. ನೀವು ಮಾಹಿತಿ ಕೊಡದೆ ಏಕಾಏಕಿ 2025ರಲ್ಲಿ ಬಂದ್ರೆ ಅಂದ್ರೆ ನಾವೇನ್ ಹೇಳ್ಬೇಕು ಗೊತ್ತಾ ಸರ್? ನಾವೇನ್ ಹೇಳ್ಬೇಕಂದ್ರೆ ನಾನು ರಾಜಕೀಯ ಮಾತಾಡಕ್ ಬರಲ್ಲ, ಆದ್ರೂ ಏನ್ ಅನ್ಬೇಕನ್ಸುತ್ತೆ ಅಂದ್ರೆ ಸಿದ್ದರಾಮಯ್ಯರು ಅಂದ್ರೆ ನಾಡ್ನುಡಿಯಲ್ಲಿ ಬರ್ತಾ ಇರುವಂತ ಮಾತದು, ಸಿದ್ದರಾಮಯ್ಯರು ಬೊಕ್ಕಸ ಖಾಲಿಯಾಗಿದೆ, ಬೊಕ್ಕಸ ತುಂಬಿಸಕ್ಕಾಗಿ ಈ ರೀತಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾನು ಹೇಳ್ತಾ ಇಲ್ಲ, ರಾಜಕಾರಣಕ್ಕೆ ನಾನು ಬರಲ್ಲ, ಬಟ್ ಈ ರೀತಿ ಮಾತನ್ನ ನಾವು ಹೇಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಏಕಾಏಕಿ 2025ಕ್ಕೆ ನಿಮಗೆ ಜ್ಞಾನೋದಯ ಆಗಿದೆ, ಅದನ್ನು ತೆಗೆದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಇವ್ರಿಗೆ ಇಟ್ಟಿದ್ರಿ. ಯಾರು ಒಬ್ಬ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ರೆ, ಒಬ್ಬ ಇಲ್ಲಿಂದ ಏನಾದ್ರು ತೊಂದರೆ ಆಗಿದ್ರೆ ಅವನು ವಾಪಸ್ ಕೊಡ್ತಿರ್ತಾರೆ, ನೀವು ಕೊಡಕ್ ಆಗ್ತಿತ್ತ ಸರ್?
ನೋಡಿ ಇವಾಗ ಏನು ಅತಿ ಸಣ್ಣ ವ್ಯಾಪಾರಿಗಳು ಹೂ ಮಾರೋರು, ತರಕಾರಿ ಮಾರೋರಿಗೆ ಅದು ಅವರು ಬರಲ್ಲ. At the end of the day ಅದನ್ನು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಕ್ಲಾರಿಫಿಕೇಶನ್ ಕೊಟ್ಟು ಇದಕ್ಕೆ ಈ ಡ್ರೈವ್ ಅಲ್ಲ ನೋಡಿ,
ಬರ್ದೇ ಇದ್ರ ಮೇಲೆ ನೋಟಿಸ್ ಹಾಕಿ ಕಳ್ಸಿದ್ರಿ
ಕಳಿಸ್ಬಿಟ್ಟಿದ್ದಾರೆ, ತಪ್ಪಾಗಿದೆ. ಈಗೇನೀಗ
ಒಂದು ಡ್ರೈವ್ ಆಗಿದೆ, ಅಲ್ಲ ಒಂದು
ಅಲ್ಲ
ಕಳಿಸ್ಬಿಟ್ಟಿದ್ದಾರೆ,
ಡ್ರೈವ್
ಅಷ್ಟೇ.
ತಪ್ಪಾಗಿದೆ.
ನೋಡಿ
ಅದನ್ನ ನೋಟಿಸ್ ಯಾಕೆ ಕಳ್ಸಿದ್ರಿ?
ಹಾಂ,
ನೋಡಿ
ಬರಲ್ಲ ಅಂದ್ರ ಮೇಲೆ ಯಾವ ಮಾನದಂಡ ಇಟ್ಕೊಂಡು ನೀವು ಆ ನೋಟಿಸ್ ಅನ್ನು ಕಳ್ಸಿದ್ರಿ?
ನೋಡಿ ನೋಡಿ, UPI ಇಂದ ಒಂದು ಡೇಟಾ ತಗೊಂಡಿದ್ದಾರೆ ಸ್ಟೇಟ್ ಕಮರ್ಷಿಯಲ್ ಡಿಪಾರ್ಟ್ಮೆಂಟ್ ಅವರು.
Sir, UP
ಈ drive ಎಲ್ಲ ರಾಜ್ಯದಲ್ಲೂ ಆಗಿದೆ. ಈ ಡ್ರೈವು ಎಲ್ಲ ರಾಜ್ಯದಲ್ಲೂ ಆಗಿದೆ.
sir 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 ನಾನು
ಕರ್ನಾಟಕದಲ್ಲಿ
ಇವರು
ಕೇಳ್ತಾ ಇರೋದು ಕರ್ನಾಟಕ,
ಕರ್ನಾಟಕದಲ್ಲಿ ಒಂದೇ ಕಡೆ ಅಲ್ಲ.
GST council meeting ಹೋಗಲ್ಲ.
ನನ್ನ ವಿಷಯದಲ್ಲಿ ಮಾತಾಡ್ತಾ ಇದ್ದೀನಿ, ಯಾವ ರಾಜ್ಯ ಮಾತಾಡ್ತಾ ಇಲ್ಲ ನಾನು.
ಇವರು GST council meeting ಹೋಗಲ್ಲ, ಅಲ್ಲಿ ಈ ವಿಷಯಗಳನ್ನ ಮಂಡನೆ ಮಾಡಲ್ಲ. ಅದು ಬಿಟ್ಟು ಆಯ್ತಾ, ನೀವು ಹೋಗಲ್ಲ ರೀ.
ದಯವಿಟ್ಟು ಆ ಮಾತನ್ನ ವಾಪಸ್ ತಗೋಬೇಕು. ಅಲ್ಲ, ದಯವಿಟ್ಟು ಕೃಷ್ಣ
ಸಿದ್ದರಾಮಯ್ಯ ಅವರು ಕೃಷ್ಣ ಹೇಳ್ತೀನಲ್ಲ, ಅವ್ರ ಅಜೆಂಡಾ ತೋರಿಸಿ, ಅವ್ರಿಗೆ ಗೊತ್ತಿತ್ತು ಅಜೆಂಡಾ ಇದೆ ಅಂತ.
ಬೈರೇಗೌಡರು ಇವತ್ತು ಎಲ್ಲಾ GST council ಮೀಟಿಂಗ್ ಅಲ್ಲೂ ಅಟೆಂಡ್ ಮಾಡಿ ರಾಜ್ಯಕ್ಕಾಗುತ್ತಿರುವ ತೊಂದರೆಗಳನ್ನ ಮಂಡಿಸಿದ್ದಾರೆ.
ಅವ್ರಿಗೆ ಅಜೆಂಡಾ ಇದೆ ಅಂತ ಗೊತ್ತಿದ್ರು ಅವ್ರು ಯಾಕೆ ನೋಟಿಸ್ ಕೊಡ್ಸಿದ್ರು? ಅವ್ರು ಯಾಕೆ ನೋಟಿಸ್ ಕೊಟ್ರು?
ದಯವಿಟ್ಟು ವಾಪಸ್ ತಗೋಬೇಕು.
ಯಾಕೆ ನೋಟಿಸ್ ಕೊಡ್ಸಿದ್ರು?
ಕೃಷ್ಣ ಬೈರೇಗೌಡರು ಇಲ್ಲಿವರೆಗೆ ಆಗಿ
ಕೃಷ್ಣ ಬೈರೇಗೌಡರು ಗೊತ್ತಿದ್ರೆ ಯಾಕೆ ನೋಟಿಸ್ ಕೊಡ್ಸಿದ್ರು? ಅವ್ರು ಕಮರ್ಷಿಯಲ್ ಟ್ಯಾಕ್ಸ್ ಅವ್ರು ಯಾಕೆ ಹೇಳಲಿಲ್ಲ? ಈ ತರ ಒಂದು ಡಿಸ್ಕಷನ್ ಬರ್ತಾ ಇದೆ, 1 ಕೋಟಿ 1.5 ಕೋಟಿ ಇರೋರ್ ತನಕ ನಾವು
ದಯವಿಟ್ಟು ನಿಮ್ಗೆ
ಅಧ್ವಾನ
ಮನ್ನಾ
ಮಾಹಿತಿ ಕೊರತೆ ಇದೆ.
ಆಗಿದೆ.
ಮಾಡ್ತೀವಿ ಅಂತ ಯಾಕೆ
ದಯವಿಟ್ಟು
ಇವತ್ತಿನ ಒಂದು ಗಂಟೆಯ
ಮಾಡ್ಲಿಲ್ಲ?
ಬಿಜೆಪಿ ಅವ್ರಿಗೆ ಮಾಹಿತಿ ಕೊರತೆ ಇದೆ
ಚರ್ಚೆಯಲ್ಲಿ ಇದನ್ನು
ಯಾಕೆ ಮಾಡ್ಲಿಲ್ಲ ಅವರು?
ಅನ್ಸುತ್ತೆ.
ಮಾತಾಡೋದಕ್ಕಾಗೋದಿಲ್ಲ. Will continue it.
ನೀವು tax terrorism ಏನೋ ನಡೀತಾ ಇದೆ.
Thank you so much ನಾಲ್ಕು ಜನರಿಗೂ. TN Sridhar sir, ಧನ್ಯವಾದ ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.